ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟ್ ಆಗಿ ಟೈಮು ಇವಾಗ ಹತ್ತು ಗಂಟೆ. ನಾವು ಹಿರಿಯೂರು ಬಸ್ ನಿಲ್ದಾಣ ಆಗಿದೆ ನೋಡಿ. ಬೆಳಗ್ಗೆ ಹತ್ತು ಗಂಟೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಹಿರಿಯೂರು ಬಸ್ ನಿಲ್ದಾಣದಿಂದ. ಹಿರಿಯೂರು ಬಸ್ ನಿಲ್ದಾಣದಿಂದ ಹತ್ತು ಗಂಟೆ ಟೈಮಲ್ಲಿ ಯಾವ್ಯಾವ ಗಾಡಿ ಮೂವ್ ಆಗ್ತಾವಂತ ಒಂದು ಟೈಮ್ ನೋಡೋಣ ಒಳಗಡೆ. ನೋಡಿ, ಹಿರಿ- ಹಿರಿಯೂರು ಬಸ್ ಸ್ಟ್ಯಾಂಡು ಫ್ರೆಂಡ್ಸ್. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ಸವದತ್ತಿ ಗಾಡಿ. ನೋಡಿ, ಸವದತ್ತಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಬೆಂಗಳೂರು ಹುಬ್ಬಳ್ಳಿ ಸವದತ್ತಿ ವಯಾ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಆಮೇಲೆ ಮುಂದೆ ಇಲ್ಲಿ ನೋಡಿ, ಈ ಕಡೆ ಬಸ್ ಸ್ಟ್ಯಾಂಡ್ ಇದು. ಒಳಗಡೆ ಹೋಗ್ತಾ ಇದೆ ನಾವು ಇವಾಗ. ಯಾವ್ಯಾವ ಗಾಡಿ ಇದೆ ಅಂತ ನೋಡೋಣ ಒಳಗಡೆ ಒಂದು ಟೈಮು. ನೋಡಿ, ಇವತ್ತು ಆಮೇಲೆ ಹಿರಿಯೂರು ಬಸ್ ಡಿಪೋ ಓಪನಿಂಗ್ ಇದೆ ಇವತ್ತು. ಈ ಟೈಮಲ್ಲೇ ಹನ್ನೊಂದು ಗಂಟೆಗೆ ಡಿಪೋ ಓಪನಿಂಗ್, ಹೊಸ ಡಿಪೋ ಓಪನಿಂಗ್ ಹಿರಿಯೂರು. ಈ ದಿನ ಡಿಪೋ ಇರಲಿಲ್ಲ, ಇವಾಗ ಆಗ್ತಾಯಿದೆ. ನೋಡಿ, ಇಲ್ಲಿ ಎಲ್ಲ ಬೇರೆ ಬೇರೆ ಗಾಡಿಗಳಿದಾವೆ, ನೋಡೋಣ ಯಾವ್ಯಾವ ಅಂತೇಳಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಚಿತ್ರದುರ್ಗ ಮುಂಡ್ರಿಗಿ ಗಾಡಿ ನೋಡಿ ಬಂದಿರೋದು. ಮೈಸೂರು ಚಿತ್ರದುರ್ಗ ಮುಂಡ್ರಿಗಿ ವಯಾ ಮೈಸೂರು, ಪಾಂಡವಪುರ, ನಾಗಮಂಗಲ, ತುರುವೇಕೆರೆ, ಹುಳಿಯಾರು, ಹಿರಿಯೂರು, ಚಿತ್ರದುರ್ಗ, ಜಗಳೂರು, ಕೊಟ್ಟೂರು, ಹೂವಿನಹಡಗಲಿ, ಮುಂಡ್ರಿಗಿ ಗಾಡಿ ನೋಡಿ. ಹತ್ತು ಗಂಟೆ ಟೈಮು ಈ ಟೈಮಲ್ಲಿ ಬಂದಿರೋದು ಮೈಸೂರು ಮುಂಡ್ರಿಗಿ ಗಾಡಿ. ಪಕ್ಕದಲ್ಲಿ ಇರೋ ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ ನೋಡಿ ಇಲ್ಲಿರೋದು. ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ ನೋಡಿ ಇಲ್ಲಿರೋದು. ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ರಾಣೆಬೆನ್ನೂರು, ಹಾವೇರಿ, ಸಿರ್ಸಿ, ಕಾರವಾರ ಗಾಡಿ ನೋಡಿ. ಬೆಂಗಳೂರು ದಾವಣಗೆರೆ ಕಾರವಾರ, ಕಾರವಾರ ಡಿಪೋ ನೋಡಿ ಇಲ್ಲಿರೋ ಗಾಡಿ. ಕಾರವಾರ ಡಿಪೋ ಆಗ್ಬಿಡ್ದ ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ. ನೆಕ್ಸ್ಟ್ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿರೋದು ದಾವಣಗೆರೆ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು, ದಾವಣಗೆರೆ ಸೆಕೆಂಡ್ ಡಿಪೋ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಇದು ಮುಂದೆ ಇರೋ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಗಾಡಿ. ಇಲ್ಲಿ ಹೋಗ್ತಾರೆ ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಗಾಡಿ ನೋಡಿ ಇದು. ಆಮೇಲೆ ಆಮೇಲೆ ಒಂದು ಅಲ್ಲಿ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ಅದು ಬಂದ್ಬಿಟ್ಟು ಸಂಡೂರು ಬೆಂಗಳೂರು ಗಾಡಿ, ಅದು ಹೋಗ್ತಾ ಇರೋದು ಸಂಡೂರು ಡಿಪೋ ನೋಡಿ ಫ್ರೆಂಡ್ಸ್. ಅದು ಮೂವ್ ಆಗ್ತದೆ ಗಾಡಿ ಆಲ್ರೆಡಿ ನೋಡಿ, ಅಲ್ಲಿ ಹೋಗ್ತದಲ್ಲ ಸಂಡೂರು ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. ಸಂಡೂರು ಬೆಂಗಳೂರು ಗಾಡಿ ಮೂವ್ ಆಗ್ತದೆ. ಆಮೇಲೆ ಇಲ್ಲಿ ನಿಂತಿರೋ ಗಾಡಿ ಚಳ್ಳಕೆರೆ ಬೆಂಗಳೂರು ಗಾಡಿ. ಆಮೇಲೆ ಇಲ್ಲಿರೋದು ನೋಡಿ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬಾಗೇಪಲ್ಲಿ ಗಾಡಿ ನೋಡಿ. ಹುಬ್ಬಳ್ಳಿ ಸವಣೂರು ಸಾರಿ ಹುಬ್ಬಳ್ಳಿ ಶಿಗ್ಗಾವಿ ಹಾವೇರಿ ರಾಣೆಬೆನ್ನೂರು ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಬಾಗೇಪಲ್ಲಿ ಗಾಡಿ ನೋಡಿ. ಬಾಗೇಪಲ್ಲಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಹುಬ್ಬಳ್ಳಿ ಬಾಗೇಪಲ್ಲಿ ಗಾಡಿ, ಇಲ್ಲಿರೋ ಗಾಡಿ ಬಾಗೇಪಲ್ಲಿ ಡಿಪೋ ನೋಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಒಂದು ಹಗರಿಬೊಮ್ಮನಹಳ್ಳಿ ಗಾಡಿ ಇದೆ. ಜಸ್ಟ್ ಈಗ ಒಂದು ಗಾಡಿ ಮೂವ್ ಆಯ್ತು ಅಂತ ಹೇಳಿ ಅದನ್ನ ತೊಗೊಳ್ಳಲ್ಲ, ಗಾಡಿ ಹಂಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಡೇ ಸರ್ವಿಸ್ ಗಾಡಿ ನೋಡಿ. ಇದು ರೀ ಮೊದಲು ಇರಲಿಲ್ಲ ಗಾಡಿ, ರೀಸೆಂಟ್ಲಿ ಒಂದು ಟೂ ಮಂತಿಂದ ಸ್ಟಾರ್ಟ್ ಆಗಿದೆ ಗಾಡಿ ಇದು. ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಗಾಡಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು, ಜಗಳೂರು, ಚಿತ್ರದುರ್ಗ, ಹಿರಿಯೂರು, ಸಿರಾ ತುಮಕೂರು ಬೆಂಗಳೂರು ಗಾಡಿ. ಮತ್ತು ರಿಟರ್ನ್ ಮಧ್ಯಾಹ್ನ ಅಲ್ಲೇ ಬೆಂಗಳೂರು ಬಿಟ್ಟರೆ ನೈಟ್ ಮತ್ತೆ ಹಗರಿಬೊಮ್ಮನಹಳ್ಳಿ ರೀಚ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ನೋಡಿ ಬೋರ್ಡ್ ಕಾಣಿಸ್ತಿದೆ ಅನ್ಕೊಂತೀನಿ ಇವಾಗ. ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಗಾಡಿ ನೋಡಿ, ಅದು ಚಳ್ಳಕೆರೆ ಬೆಂಗಳೂರನ್ನು ಹೋಗ್ತಾ ಇದೆ ಈ ಗಾಡಿ ಆಲ್ರೆಡಿ. ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಬಾಗೇಪಲ್ಲಿ ಗಾಡಿ ಫ್ರೆಂಡ್ಸ್. ಇದು ಗಾಡಿ ಇದು ಹಿರಿಯೂರು ಬಂದ್ಬಿಟ್ಟು ಎರಡು ಹೈವೇ ಕನೆಕ್ಟ್ ಆಗುತ್ತೆ ಇಲ್ಲಿಂದ. ಒಂದು one fifty nine A Srirangapatna to Bidar Bidar, ಇನ್ನೊಂದು ಬೆಂಗಳೂರು ಮುಂಬೈ ಫಾರ್ಟಿ ಏಯ್ಟ್ ನೋಡಿ. ಈ ಎರಡು ಹೈವೇ ಕನೆಕ್ಟ್ ಆಗೋದ್ರಿಂದ ಇಲ್ಲಿ ಹೆವಿ ಬಸ್ ಅಂದರೆ ಚಿತ್ರದುರ್ಗಕ್ಕಿಂತನೂ ಜಾಸ್ತಿ ಬಸ್ಸು ಇಲ್ಲಿಂದ ಮೂವ್ ಆಗ್ತವೆ ಈ ಬಸ್ ನಿಲ್ದಾಣದಿಂದ. ಇದು ಡಿಪೋ ಇವತ್ತು ಆಗ್ತದೆ ಇಲ್ಲಿ. ಆಮೇಲೆ ನೋಡಿ ಇಲ್ಲಿ ಕೂಡ್ಲಿಗಿ ತುಮಕೂರು ಗಾಡಿ ನ್ಯೂ ರೂಟ್ ನೋಡಿ, ಇದು ಈ ಸಲ ಇರಲಿಲ್ಲ ರೂಟ್ ಇದು. ಮೋಸ್ಟ್ಲಿ ಬೆಂಗಳೂರು ಇದ್ದದನ್ನ ಅದನ್ನ ಕ್ಯಾನ್ಸಲ್ ಮಾಡಿ ಕೂ ತುಮಕೂರು ಲಾಸ್ಟ್ ಮಾಡಿದ್ದಾರೆ ನೋಡಿ. ಕೂಡ್ಲಿಗಿ ತುಮಕೂರು ಗಾಡಿ ನ್ಯೂ ರೂಟ್ ನೋಡಿ ಇದು. ನೋಡಿ ಈಗ ಒಂದು ಮತ್ತೊಂದು ಗಾಡಿ ಬಂದಿದೆ ಅಲ್ಲಿ, ಎರಡು ಬಂದಿದೆ ಗಾಡಿ. ಒಂದು ಬೆಂಗಳೂರು ಬಳ್ಳಾರಿ ಗಾಡಿ, ಇನ್ನೊಂದು ಗಾಡಿ ಬೆಂಗಳೂರು ಯಲಬುರ್ಗಾ ಗಾಡಿ, ಎರಡು ಬಂದಿದೆ ನೋಡಿ ಮತ್ತೆ ವಾಪಸ್ಸು. ಎರಡು ಕಲ್ಯಾಣ ಕರ್ನಾಟಕ, ಒಂದು ಬಳ್ಳಾರಿ ಫಸ್ಟ್ ಡಿಪೋ, ಇನ್ನೊಂದು ಯಲಬುರ್ಗಾ ಡಿಪೋ ನೋಡಿ ಇಲ್ಲಿರೋದು ಬೆಂಗಳೂರು ಬಳ್ಳಾರಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಯಲಬುರ್ಗಾ ಗಾಡಿ ನೋಡಿ. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕೊಪ್ಪಳ, ಕುಕನೂರು, ಯಲಬುರ್ಗಾ ಗಾಡಿ ಇಲ್ಲಿ ಕಾಣಿಸ್ತಾ ಮುಂದೆ. ಇದು ಬಂದ್ಬಿಟ್ಟು ಬಳ್ಳಾರಿ ಗಾಡಿ ನೋಡಿ. ಇಲ್ಲಿ ಎರಡು ಗಾಡಿ ಇದೆ, ಎರಡು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ, ಒಂದು ಸಿಟಿ ಗಾಡಿ, ಇನ್ನೊಂದು ಗ್ರಾಮಾಂತರ ಸಾರಿಗೆ. ನೋಡೋಣ ಯಾವ ಅಂತೇಳಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಉಂಟು ಹಿರಿಯೂರು ಚಿತ್ರದುರ್ಗ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ಚಿತ್ರದುರ್ಗ ಬೇಕಾ ಚಿತ್ರದುರ್ಗ ಡಿಪೋ, ಹಿರಿಯೂರು ಚಿತ್ರದುರ್ಗ ಗಾಡಿ, ಚಿತ್ರಹಳ್ಳಿ ಚಿತ್ರದುರ್ಗ. ಆಮೇಲೆ ನೋಡಿ ಇಲ್ಲಿ ಒಂದು ಅಶ್ವಮೇಧ ಕ್ಲಾಸಿಕ್ ಬರ್ತದೆ, ಇದು ಬಂದ್ಬಿಟ್ಟು ಬೆಂಗಳೂರು ಗಾಡಿ ನೋಡಿ, ದಾವಣಗೆರೆ ಬೆಂಗಳೂರು ಗಾಡಿ. ಆಮೇಲೆ ಮತ್ತೊಂದು ಗಾಡಿ ಬರ್ತದೆ ಇಲ್ಲಿ ಬಂದ್ಬಿಟ್ಟು, ಇದು ಹೊಸಪೇಟೆ ನೋಡಿ, ಹೊಸಪೇಟೆ ಬೆಂಗಳೂರು ಗಾಡಿ, ಅದು ಮಂಡ್ಯ ಗಾಡಿ, ಹೊಸಪೇಟೆ ಮಂಡ್ಯ ನೋಡಿ. ಮತ್ತೆ ಹೋಗ್ತಾ ಇದೆ ಆಲ್ರೆಡಿ ದಾವಣಗೆರೆ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಅಶ್ವಮೇಧ ಕ್ಲಾಸಿಕ್ ಗಾಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಅದು ಹೋಗ್ತಾ ಇರೋದು, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿನ, ಅದು ಸೆಕೆಂಡ್ ಡಿಪೋದ ಗಾಡಿ ಬಂದು, ಇಲ್ಲ ಹರಿಹರ ಡಿಪೋದ ಗಾಡಿ ಇಲ್ಲಿ ಬಂದಿರೋದು. ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ಹರಿಹರ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು ಬೆಂಗಳೂರು ಹರಿಹರ ಡಿಪೋ. ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ. ಅದು ಹೋಗ್ತಾ ಇರೋದು ಬೆಂಗಳೂರು ಗಾಡಿ, ಅದು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿ ಎರಡನ್ನೂ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ, ಅದನ್ನು ಬೆಂಗಳೂರು ಗಾಡಿನೇ, ಚಳ್ಳಕೆರೆ ಡಿಪೋ ಗಾಡಿ ನೋಡಿ ಅದು ಮುಂದೆ ಇರೋದು ನೋಡಿ, ಚಳ್ಳಕೆರೆ ಬೆಂಗಳೂರು ಇಲ್ಲಿ ಬಂದರೆ ಚಳ್ಳಕೆರೆ ಹಿರಿಯೂರು ಬೆಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ. ಇದನ್ನು ಚಿತ್ರದುರ್ಗ ಬಗ್ಗೆ ಚಳ್ಳಕೆರೆ ಡಿಪೋ. ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದನ್ನು ಸೇಮ್ ಎರಡೂ ಮೂರು ಗಾಡಿನೂ ಹೋಗ್ತದೆ. ಮೂರಕ್ಕೆ ಮೂರು ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಒಂದು ದಾವಣಗೆರೆ ಬೆಂಗಳೂರು, ಇನ್ನೊಂದು ಹರಿಹರ ಬೆಂಗಳೂರು, ಆಮೇಲೆ ಚಳ್ಳಕೆರೆ ಬೆಂಗಳೂರು, ಮೂರಿಗೂ ಅಶ್ವಮೇಧ ಕ್ಲಾಸಿಕ್ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು, ಚಿತ್ರದುರ್ಗ ಬಗ್ಗೆ ಚಿತ್ರದುರ್ಗ ಡಿಪೋ, ಕೊಟ್ಟೂರು ಚಿತ್ರದುರ್ಗ ಬೆಂಗಳೂರು ನೋಡಿ ಮೂವ್ ಆಗ್ತದೆ ಗಾಡಿ ಇವಾಗ ಆಲ್ರೆಡಿ. ಅದು ಹಗರಿಬೊಮ್ಮನಹಳ್ಳಿ ಬೆಂಗಳೂರು ಗಾಡಿ ಇಷ್ಟು ತನಕ ಇಲ್ಲೇ ಇತ್ತು ನೋಡಿ ವೇಟಿಂಗ್ ಗಾಡಿ, ಆ ಗಾಡಿ ಹೋಗ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಮಂಡ್ಯ ಗಾಡಿ ನೋಡಿ. ಹೊಸಪೇಟೆ ಡಿಪೋ, ಹೊಸಪೇಟೆ ಮಂಡ್ಯ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಮಂಡ್ಯ. ಇಲ್ಲಿ ಬಂದಿರೋ ಗಾಡಿ ಹೊಸಪೇಟೆ ಮಂಡ್ಯ ಗಾಡಿ ನೋಡಿ. ಮತ್ತೊಂದು ಮೈಸೂರು ಗಾಡಿ ಬಂದಿದೆ ಈಗ ಅಲ್ಲಿ ನೋಡೋಣ. ನೋಡಿ, ಇದು ಚಳ್ಳಕೆರೆ ಬೆಂಗಳೂರು ಗಾಡಿ ಈಗ ಮೂವ್ ಆಗ್ತದೆ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ ಚಳ್ಳಕೆರೆ ಬೆಂಗಳೂರು, ಪ್ರಕಾಶ್ ಬಾಡಿ ಬಿಲ್ಡ್ ಗಾಡಿ ನೋಡಿ. ಅದ್ರ ಹಿಂದೆನೇ ಬರ್ತಾರೆ ಗಾಡಿ. ಇವಾಗ ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ಮತ್ತೆ ಪಾಂಡಿ ಆಗ್ತದೆ ಗಾಡಿ. ಇಲ್ಲಿ ಇದು ಪಾಂಡಿ ಇರಲಿಲ್ಲ ಇಷ್ಟತನ, ಅದು ಒಂದು ಗಾಡಿ ಮೂವ್ ಆಯ್ತು. ಇದು ಎರಡನೇ ಗಾಡಿ ನೋಡಿ, ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ. ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿ ಸೇಮ್ ಬೆಂಗಳೂರು ದಾವಣಗೆರೆ ಗಾಡಿ, ವಯ ಚಿತ್ರದುರ್ಗ ಹಿರಿಯೂರು ನೋಡಿ. ನಾನ್ ಸ್ಟಾಪ್ ಗಾಡಿ ನೋಡಿ ಅಲ್ಲಿರೋದು. ಆಲ್ಮೋಸ್ಟ್ ಗಾಡಿಗಳೆಲ್ಲ ಅಶ್ವಮೇಧ ಕ್ಲಾಸಿಕ್ ಗಾಡಿಗಳೆಲ್ಲ ಎಲ್ಲಿಂದ ಪಾಯಿಂಟಿಂದ ಏನು ಬ ಹತ್ತು ಹೋಗ್ತಾವ ಗಾಡಿಗಳು ಎಲ್ಲ ನಾನ್ ಸ್ಟಾಪ್ ಗಾಡಿನೇ. ದೊಡ್ಡ ದೊಡ್ಡ ಅಂದರೆ ತಾಲೂಕು ಪ್ಲೇಸು ಡಿಸ್ಟಿಕ್ ಪ್ಲೇಸಿಗೆ ಒಂದು ಬಿಟ್ಟರೆ ಉಳಿದು ಎಲ್ಲನೂ ಗಾಡಿ ನಾನ್ ಸ್ಟಾಪ್ ಗಾಡಿ. ಎಲ್ಲಿ ಸೆಂಟ್ರಲ್ಲಿ ಬರ್ತಾ ಇರೋ ಸಣ್ಣ ಸಣ್ಣ ಊರುಗಳು ಐತೆ ಹಳ್ಳಿಗಳಿಗೆ ಎಲ್ಲಿಯೂ ಸ್ಟಾಪ್ ಇರಲ್ಲ. ಆಮೇಲೆ ಇಲ್ಲಿರೋ ನೋಡಿ ಬಳ್ಳಾರಿ ಮೈಸೂರು ಗಾಡಿ ನೋಡಿ, ಕುಣಿಗಲ್ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ. ಮೈಸೂರು ಮ ತುಮಕೂರು ವಿಭಾಗ ಕುಣಿಗಲ್ ಡಿಪೋ, ಬಳ್ಳಾರಿ ಮೈಸೂರು, ಬಳ್ಳಾರಿ ಚಳ್ಳಕೆರೆ ಹಿರಿಯೂರು ಹುಳಿಯಾರು ಚಿಕ್ಕನಾಯಕನಹಳ್ಳಿ K B cross Turuvekere Bellur cross Nagamangala Mysuru, Ballari Mysuru. Tata ಗಾಡಿ ಹೈಮೆಕ್ಸ್ ಬಾಡಿ ಬಿಲ್ಡ್ ಗಾಡಿ ಬಳ್ಳಾರಿ ಮೈಸೂರು. ಅದು ಈಗ ಚಳ್ಳಕೆರೆ ಬೆಂಗಳೂರು ಹೋಗ್ತಾ ಇದೆ ಇವಾಗ. ನೆಕ್ಸ್ಟ್ ನೋಡಿ ಇಲ್ಲಿರೋದು ಹೊಸಪೇಟೆ ಬೆಂಗಳೂರು ಚಿಂತಾಮಣಿ ಗಾಡಿ ನೋಡಿ. ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಚಿಂತಾಮಣಿ ಬಂದಿರೋ ಗಾಡಿ ಚಿಂತಾಮಣಿ ಡಿಪೋ ನೋಡಿ, ಹೊಸಪೇಟೆ ಚಿಂತಾಮಣಿ ಗಾಡಿ. ಮುಂದೆ ಈಗ ಮತ್ತೊಂದು ಎರಡು ಗಾಡಿ ಬಂದಿದ್ದಾವೆ ಇವಾಗ. ಎರಡು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಮೋಸ್ಟ್ಲಿ ಹರಿಹರ ಬೆಂಗಳೂರು ಗಾಡಿನ ಅನ್ಕೊತೀನಿ, ಒಂದು ನೋಡೋಣ ಫ್ರೆಂಡ್ಸ್. ನೋಡಿ ಇಲ್ಲಿ ಒಂದು ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇಲ್ಲಿರೋದು, ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿನೇ, ಹರಿಹರ ಡಿಪೋ ನೋಡಿ, ಹರಿಹರ ಬೆಂಗಳೂರು ತಡೆರಹಿತ ಗಾಡಿ ನೋಡಿ. ಅಲ್ಲಿ ಬೋರ್ಡಲ್ಲಿ ಶೋ ಆಗ್ತಾದೆ ಹರಿಹರ ಬೆಂಗಳೂರು ಗಾಡಿ. ನೋಡಿ ಫ್ರೆಂಡ್ಸ್, ಇದು ಗಾಡಿ ಆಕ್ಸಿಡೆಂಟ್ ಆಗಿ ಮುಂದೆ ಬಾಡಿ ಚೇಂಜ್ ಮಾಡಿದ್ದಾರೆ ನೋಡಿ, ಡಿಫ್ರೆಂಟ್ ಶೇಪಲ್ಲೇ ಇದೆ ಈಗ ಬಾಡಿ ನೋಡಿ ಇಲ್ಲಿ. ಆಮೇಲೆ ಅಲ್ಲೇನು ಗಾಡಿ ಹೋಗ್ತದಲ್ಲ ಅದು ಗ್ರಾಮಾಂತರ ಸಾರಿಗೆ ಚಿತ್ರದುರ್ಗ ಹಿರಿಯೂರು ಗಾಡಿ ನೋಡಿ, ಅಲ್ಲಿ ಹೋಗ್ತಾರೆ ಗಾಡಿ.
ಫ್ರೆಂಡ್ಸ್ ನೋಡಿ, ಬೆಂಗಳೂರು ಬದಾಮಿ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಜಸ್ಟ್ ಈಗ ಹನ್ನೊಂದು ಗಂಟೆ ಟೈಮಲ್ಲಿ ಈ ಟೈಮಲ್ಲಿ ಬಂದಿರೋದು. ಬೆಂಗಳೂರು, ತುಮಕೂರು, ಇರಾ, ಸಿರಿಯೂರು, ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಗುಳೇದಗುಡ್ಡ, ಬದಾಮಿ ಗಾಡಿ ನೋಡಿ. ಬೆಂಗಳೂರು ಬದಾಮಿ ಗಾಡಿ, ಬದಾಮಿ ಡಿಪೋ ಇಂದ ಪಡತ್ತ ಫ್ರೆಂಡ್ಸ್ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಎರಡು ಒಂದು ಬಂದಿರೋದು ಕುರುಗೋಡು ಡಿಪೋ ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇದು ಕಲಬುರಗಿ ಚಿತ್ತಾಪುರ ಡಿಪೋ ಆಗಿತ್ತು ಫಸ್ಟ್, ಇದು ಕಲಬುರಗಿ ಡಿವಿಷನ್ ಚಿತ್ತಾಪುರ ಡಿಪೋ ಇದು. ಆಮೇಲೆ ಇದು ಬಳ್ಳಾರಿ ಡಿವಿಷನ್ ಟ್ರಾನ್ಸ್ಫರ್ ಆಗಿ ಬಳ್ಳಾರಿ ಡಿವಿಷನಿಂದ ಕುರುಗೋಡು ಡಿಪೋದಲ್ಲಿ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಬಳ್ಳಾರಿ ಗಾಡಿ ನೋಡಿ, ಬೆಂಗಳೂರು ಬಳ್ಳಾರಿ ಕಂಪ್ಲಿ, ಬೆಂಗಳೂರು ಬಳ್ಳಾರಿ ಕುರುಗೋಡು ಎಮ್ಮಿಗನೂರು ಕಂಪ್ಲಿ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು ನೋಡಿ. ಸ್ವಲ್ಪ ಜೂಮ್ ಮಾಡ್ತೀನಿ ಯಾಕಂದ್ರೆ ಫುಲ್ ಬ್ಲ್ಯಾಕ್ ಬರ್ತಾ ಇದೆ ಯಾಕೋ ನೋಡಿ. ಬೆಂಗಳೂರು ಬಳ್ಳಾರಿ. ಅದಾಗಿ ಈ ಕಡೆ ಬಂದು ಎರಡು ಗಾಡಿನೂ ಇವು ಬೆಂಗಳೂರು ಗಾಡಿನೇ. ಜಸ್ಟ್ ಈಗ ಒಂದು ಮತ್ತೊಂದು ಗಾಡಿ ಬಂದಿದೆ, ಮಂತ್ರಾಲಯ ಬೆಂಗಳೂರು ಗಾಡಿ. ಓ ಅಶ್ವಮೇಧ ಕ್ಲಾಸಿಕ್ ಗಾಡಿ ಹೋಗ್ತಾ ಇದೆ ಅನ್ಕೊಂತೀನಿ, ಸಿಗುತ್ತಿಲ್ಲ ಗೊತ್ತಿಲ್ಲ. ಜಸ್ಟ್ ಬಂದಿರೋ ಗಾಡಿ ಮಂತ್ರಾಲಯ ಬೆಂಗಳೂರು ಗಾಡಿ ನೋಡಿ. ಶಿರಾ ಡಿಪೋ ಒಂದು ಅಪಡತ್ ಅನ್ಕೊಂತೀನಿ ಗಾಡಿ ಮುಂದೆ ಇರೋದು. ಮಾಗಡಿ ಗಾಡಿ ಹೋಯ್ತು ಆಲ್ರೆಡಿ ನೋಡಿ. ಮಂತ್ರಾಲಯ ಬೆಂಗಳೂರು ಗಾಡಿ ತುಮಕೂರು ಸೆಕೆಂಡ್ ಡಿಪೋ ಒಂದು ಅಪಾಡತ್ತ ಫ್ರೆಂಡ್ಸ್ ಗಾಡಿ ಇದು. ಮಂತ್ರಾಲಯ, ಮಾದ್ವಾರ್, ಆದೋನಿ, ಬಳ್ಳಾರಿ, ಚಳ್ಳಕೆರೆ, ಚಳ್ಳಕೆರೆ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು ನೋಡಿ. ಮಂತ್ರಾಲಯ ಬೆಂಗಳೂರು ಗಾಡಿ ಹೋಗ್ತಾ ಇರೋದು. ಅದಾಗಿ ಈ ಕಡೆ ಇಲ್ಲಿ ಹೋಗ್ತಾ ಇರೋದು ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ. ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು. ಒಂದು ಮಾಗಡಿ ಗಾಡಿ ಬಂತು ಫ್ರೆಂಡ್ಸ್, ಇಲ್ಲೇ ಇದೆ ಮಾಗಡಿ ಗಾಡಿ, ನಾನು ಮಿಸ್ ಆಗಿದೆ ಅನ್ಕೊಂತೀನಿ. ಮಾಗಡಿ ಗಾಡಿ ಹುಬ್ಳಿ ಮಾಗಡಿ ಗಾಡಿ ನೋಡಿ, ಅದು ಬಂದಿರೋ ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಮಾಗಡಿ ನೋಡಿ. ಬಸ್ ಹರಿಹರ ಬೆಂಗಳೂರು ಗಾಡಿ ಅಂತ ಬೋರ್ಡ್ ಇದೆ. ಓ ಮಾಗಡಿ ಹೋಗಿದೆ, ಸಾರಿ, ಇದು ಹರಿಹರ ಬೆಂಗಳೂರು ಗಾಡಿ ಬಸ್ ಮಾಗಡಿ ಹೋಗಿದೆ ನೋಡಿ. ಇಲ್ಲೇ ಬಂದ್ಬಿಟ್ಟು ಸವದತ್ತಿ ಬೆಂಗಳೂರು ಮತ್ತೊಂದು ಗಾಡಿ ಬಂತು. ನಾನು ಇವಾಗ ವೀಡಿಯೋ ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ ಒಂದು ಗಾಡಿ ಸವದತ್ತಿ ಗಾಡಿ ಹೋಯ್ತು ಆಲ್ರೆಡಿ, ಬೆಂಗಳೂರು ಗಾಡಿ. ಮತ್ತು ಇದು ಸೆಕೆಂಡ್ ಗಾಡಿ ನೋಡಿ ಬಂದಿರೋದು ಸವದತ್ತಿ ಬೆಂಗಳೂರು ಗಾಡಿ. ಬೆಂಗಳೂರಿಂದ ಸವದತ್ತಿ ಹೋಗ್ತದೆ ಇವಾಗ. ಇದು ಎರಡನೇ ಗಾಡಿ ಇದು ಆಲ್ರೆಡಿ ಒಂದು ಗಾಡಿ ಹೋಯ್ತು. ಓ ಮಾಗಡಿ ಗಾಡಿ ಅಲ್ಲಿ ಹೋಗ್ತಾ ಇದೆ ನೋಡಿ. ಇದು ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಹುಬ್ಬಳ್ಳಿ, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ನೋಡಿ ಗಾಡಿ. ಬೆಂಗಳೂರು ಸವದತ್ತಿ ಗಾಡಿ, Savadatti depot B S four ಗಾಡಿ ನೋಡಿ. ಕಾಣಿಸ್ತಿದೆ ಬೋರ್ಡ್ ಅನ್ಕೊಂತ ನಿಮ್ಗೆ. ಜೂಮ್ ಮಾಡ್ತೀನಿ ನೋಡಿ, ಇವಾಗ ಕಾಣಿಸ್ತದೆ ಬೆಂಗಳೂರು ಸವದತ್ತಿ. ಅದಾಗಿ ಇಲ್ಲಿ ಮತ್ತೆ ಬಂದಿರೋ ಗಾಡಿ ಹೊಸಪೇಟೆ ಗಾಡಿ ನೋಡಿ, ಇದು ಬಂದಿರೋದು ಜಸ್ಟ್ ಇವಾಗ ಇಲ್ಲಿ ಅದು ಬೆಂಗಳೂರಿಂದ ಬಂದಿರೋದು ಅನ್ಕೊಂತೀನಿ.
ಯಲಬುರ್ಗಾ ಡಿಪೋ, ಯಲಬುರ್ಗಾ ಯಲಬುರ್ಗಾ ಡಿಪೋ, ಬೆಂಗಳೂರು ಯಲಬುರ್ಗಾ ನೋಡಿ ಬಂದಿರೋ ಜಸ್ಟ್ ಇವಾಗ ಗಾಡಿ ಬಂದಿರೋದು ಬೆಂಗಳೂರು ಯಲಬುರ್ಗಾ. ಆಲ್ರೆಡಿ ಒಂದು ಹೋಯ್ತದೆ, ಎರಡನೇ ಗಾಡಿ ನೋಡಿ. ಮತ್ತೆ ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕೊಪ್ಪಳ, ಕುಕನೂರು, ಯಲಬುರ್ಗಾ ಗಾಡಿ. ಕೊಪ್ಪಳ ಇವಾಗ ಯಲಬುರ್ಗಾ ಡಿಪೋ ನೋಡಿ. ಒಂದು ಗಾಡಿ ಹೋಯ್ತು ಈಗ ಆಲ್ರೆಡಿ. ಮತ್ತೊಂದು ಬಂದು ನೋಡಿ, ಮತ್ತೆ ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ ಚಿತ್ರದುರ್ಗ ಡಿಪೋ ಗಾಡಿ. ಚಿತ್ರದುರ್ಗ ಡಿಪೋ ಗಾಡಿ ಬರ್ತಾ ಇರೋದು ಇವಾಗ ಜಸ್ಟ್ ನೋಡಿ. ಗಾಡಿ ಬರ್ತದೆ, ಮೋಸ್ಟ್ಲಿ ಚಿತ್ರದುರ್ಗ ಮೈಸೂರು ಇರಬೇಕದು. ಎಸ್, ಮೈಸೂರು ಚಿತ್ರದುರ್ಗ ಗಾಡಿ ನೋಡಿ ಬಂದಿರೋದು. ಮೈಸೂರು, ಚಿಕ್ಕನಾಯಕನಹಳ್ಳಿ, ಹುಳಿಯಾರು, ಹಿರಿಯೂರು, ಚಿತ್ರದುರ್ಗ ಗಾಡಿ ಬಂದಿರೋದು ಗಾಡಿ ಮೈಸೂರು ಚಿತ್ರದುರ್ಗ.